ಮನುಷ್ಯ ಸತ್ತಾಗ ಶವ ಸಂಸ್ಕಾರದ ವೇಳೆ ನೀರು ತುಂಬಿದ ಮಡಿಕೆಯನ್ನು 3 ತೂತುಗಳನ್ನ ಮಾಡ್ತಾರೆ. ಕಾರಣ ಗೊತ್ತಾ? ಈ ಮಡಿಕೆ ಎಂಬುದು ಮನುಷ್ಯನ ಶರೀರ, ನೀರು ಎಂಬುದು ಮನುಷ್ಯನ ಆಯಸ್ಸು. 3 ತೂತು ಬಾಲ್ಯ, ಯೌವನ, ಮುಪ್ಪು. ಒಂದನೇ ತೂತು ತುಂಬಿದ ಬಾಲ್ಯ ಕಳೆದೆ, ಎರಡನೇ ತೂತು ಯೌವನ ಕಳೆದೆ, ಮೂರನೇ ತೂತು ಮುಪ್ಪಿನ ಜೀವನ ಕಳೆದೆ. ಈ ದೇಹದಿಂದ ಜೀವ ಹೋಗಿದೆ ಅಂದರೆ ಖಾಲಿ ಮಡಿಕೆ. ಈ ಖಾಲಿ ಜೀವವಿಲ್ಲದ ದೇಹವನ್ನು ಇಟ್ಟರೂ ಪ್ರಯೋಜನವಿಲ್ಲ. ಕೊನೆಗೊಳಿಸಿ ಎಂಬ ಅರ್ಥದಲ್ಲಿ ಮಡಿಕೆಯನ್ನು ಒಡೆಯಲಾಗತ್ತೆ. ಮಕ್ಕಳಾದರೆ ಒಂದೇ ತೂತು ಮಾಡಬೇಕು. 35-40 ವರ್ಷಗಳ ಒಳಗೆ ಸತ್ತರೆ ಕೇವಲ 2 ತೂತು ಮಾಡಬೇಕು. ಎಲ್ಲ ಸುಖ ಜೀವನವನ್ನು ಅನುಭವಿಸಿ ಆಯಸ್ಸು ತುಂಬಿ ಸತ್ತರೆ 3 ತೂತುಗಳನ್ನು ಮಾಡಿ ಶವ ಸಂಸ್ಕಾರದಲ್ಲಿ ಮಡಿಕೆಯನ್ನು ಒಡೆಯೋದು ಒಳ್ಳೆಯದು. ನಮಸ್ತೆ.